ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿರುವ ವಾಸ್ತು ತಜ್ಞ ಮಂಜುನಾಥ್ ಕುರುಗೋಡು ಅವರಿಗೆ ಅದ್ದೂರಿ ಸನ್ಮಾನ. ಗಂಗಾವತಿಯ ಹೃದಯ ಭಾಗದಲ್ಲಿರುವ ಶ್ರೀ ನೀಲಕಂಠೇಶ್ವರ ದೇವಸ್ಥಾನದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರೂ ಆಗಿರುವ ವಾಸ್ತು ತಜ್ಞರಾದ ಮಂಜುನಾಥ್ ಕುರುಗೋಡು ಅವರನ್ನು ಶ್ರೀ ನೀಲಕಂಠೇಶ್ವರ ದೇವಸ್ಥಾನದಲ್ಲಿ ಕುರುಹಿನ ಶೆಟ್ಟಿ ಸಮಾಜದವತಿಯಿಂದ ಮತ್ತು ಸಿಪಿಎಸ್ ಶಾಲೆಯಲ್ಲಿ ಅಭ್ಯಾಸ ಮಾಡಿದ ಗೆಳೆಯರು ಮತ್ತು ಶ್ರೀ ಕೊಟ್ಟೂರೇಶ್ವರ ಪ್ರೌಢಶಾಲೆಯಲ್ಲಿ ಅಭ್ಯಾಸ ಮಾಡಿದ ಎಲ್ಲ ಗೆಳೆಯರ ಬಳಗದವರು ಆತ್ಮೀಯವಾಗಿ ಅದ್ದೂರಿಯಾಗಿ ಸನ್ಮಾನಿಸಿ ಗೌರವಿಸಿದರು ಹಾಗೂ ಕುರುಹಿನ ಶೆಟ್ಟಿ ಸಮಾಜದ ಯಜಮಾನರಾದ ಮಾಜಿ ಸಚಿವರಾದ ಎಂ ಮಲ್ಲಿಕಾರ್ಜುನ ನಾಗಪ್ಪ ಅವರ ಶುಭ ಹಾರೈಕೆಯೊಂದಿಗೆ ನಡೆದ ಈ ಕಾರ್ಯಕ್ರಮದಲ್ಲಿ ಚೇಗೂರು ಶಾಮಣ್ಣ ಯಜಮಾನರು, ಏಳುಬಾವಿ ಕುಬೇರಪ್ಪ ಯಜಮಾನರು, ತಟ್ಟಿ ನಾಗಪ್ಪ ಯಜಮಾನರು, ಶಾವಿ ತಿಪ್ಪಣ್ಣ ಯಜಮಾನರು, ಕೆ ಬಸವರಾಜ ಯಜಮಾನರು ಹಾಗೂ ಶ್ರೀ ನೀಲಕಂಠೇಶ್ವರ ದೇವಸ್ಥಾನ ಸಮಿತಿಯ ಗೌರವಾಧ್ಯಕ್ಷರಾಗಿರುವ ಶ್ರೀ ರವೀಂದ್ರನಾಥ್ ನಾಗಪ್ಪ ಮಾಂತಗೊಂಡ ಹಾಗೂ ಯುವ ಮುಖಂಡರಾಗಿರುವ ಸರ್ವೇಶ್ ಮಲ್ಲಿಕಾರ್ಜುನ ನಾಗಪ್ಪ ದಣಿಯವರು ಹಾಗೂ ಕುರುಹಿನ ಶೆಟ್ಟಿ ಸಮಾಜದ ಗಣ್ಯರು, ಸಮಾಜ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿರುವ ವಾಸ್ತು ತಜ್ಞರಾದ ಮಂಜುನಾಥ ಕುರುಗೋಡು ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು. ಇದೇ ವೇಳೆ ಸಿಪಿಎಸ್ ಸ್ಕೂಲ್ ಮತ್ತು ಕೊಟ್ಟೂರೇಶ್ವರ ಪ್ರೌಢಶಾಲೆಯಲ್ಲಿ ಅಭ್ಯಾಸ ಮಾಡಿದ ಗೆಳೆಯರ ಬಳಗದವರು ಮತ್ತು ಬಾಲ್ಯದ ಗೆಳೆಯರಾದ ಪ್ರತಿಷ್ಠಿತ ಲಿಟಲ್ ಹಾರ್ಟ್ ಸ್ಕೂಲ್ನ ಮುಖ್ಯಸ್ಥರಾಗಿರುವ ಜಗನ್ನಾಥ ಆಲಂಪಲ್ಲಿ, ಸೇಂಟ್ ಫಾಲ್ಸ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾಗಿರುವ ಸರ್ವೇಶ್ ವಸ್ತ್ರದ, ಆತ್ಮೀಯ ಸ್ನೇಹಿತರಾಗಿರುವ ಅಕ್ಕಿ ಮಲ್ಲಿಕಾರ್ಜುನ, ಅಕ್ಕಿ ಚಂದ್ರಶೇಖರ, ಅಹಮದ್ ಪಾಷಾ, ಇಬ್ರಾಹಿಂ ಬಿಎಫ್ ಕೊಟ್ಟಗಿ, ಮಂಜುನಾಥ ಮುತ್ತಪ್ಪ, ಶ್ರೀಮತಿ ಅನುಸೂಯ ಸುಭಾಷ್ ಶೇಠ್ ಹಾಗೂ ಇನ್ನುಳಿದ ಮಿತ್ರರೆಲ್ಲರೂ ಸೇರಿ ಸನ್ಮಾನಿಸಿ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಮಾತನಾಡಿದ ಗಣ್ಯಮಾನ್ಯರು, ಕುರುಹಿನಶೆಟ್ಟಿ ಸಮಾಜದ ಪ್ರಸಿದ್ಧ ಕುರುಗೋಡು ಮನೆತನದ ಹಿರಿಯರು ಯಜಮಾನರಾಗಿದ್ದ ಕುರುಗೋಡು ಸಣ್ಣ ಬಸಣ್ಣನವರ ಪುತ್ರರಾಗಿರುವ ಕುರುಗೋಡು ಮಂಜುನಾಥ ಅವರು ವಾಸ್ತು ಕ್ಷೇತ್ರದಲ್ಲಿ ಮಾಡಿದ ಸೇವೆಯನ್ನು ಪರಿಗಣಿಸಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ನೀಡಿರುವುದಕ್ಕೆ ಕುರುಹಿನಶೆಟ್ಟಿ ಸಮಾಜಕ್ಕೆ ಗೌರವ ತಂದಿದ್ದಾರೆ ಎಂದು ತಿಳಿಸಿದರು. ಹಿರಿಯರಾಗಿರುವ ಕುರುಗೋಡು ಸಣ್ಣ ಬಸಣ್ಣನವರ ಆದರ್ಶದಂತೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿರುವ ವಾಸ್ತುತಜ್ಞರಾದ ಮಂಜುನಾಥ್ ಕುರುಗೋಡು ಅವರು ಬೆಳೆಯಲಿ ಎಂದು ಗಣ್ಯಮಾನ್ಯರು ಶುಭ ಹಾರೈಸಿದರು.
ಸರ್ವ ಜನರಿಗೆ ನನ್ನ ವಂದನೆಗಳು. ಮಂಜುನಾಥ್ ಕುರುಗೋಡಿಯವರು ನಿಜವಾಗಿಯೂ ಸಹಿತ ವಾಸ್ತುಶಾಸ್ತ್ರದಲ್ಲಿ ಬಹಳ ತಜ್ಞರು. ಅವರು ಜೀವನದಲ್ಲಿ ತಮ್ಮ ಕಷ್ಟಗಳನ್ನೇ ಬದಿಗೊತ್ತಿ ಜನರ ಒಂದು ಬದುಕನ್ನು ಸುದ್ದು ಮಾಡೋದ್ರಲ್ಲಿ ಅವರು ಓಡಾಡ್ತಾ ಇರ್ತಾರೆ. ಏಕೆಂದರೆ ವಾಸ್ತು ಪ್ರಕಾರ ನಾವು ಏನಾದರೂ ಇರಲಿಲ್ಲ ಅಂದರೆ ಆ ಮನೆತನದಲ್ಲಿ ನಡಿಲಾರ್ದು ನಡೆದೋಗಿಬಿಡುತ್ತೆ. ಹಾಂ, ಒಂದೊಂದು ಕುಟುಂಬಗಳೇ ಹಾಳಾಗಿ ಹೋಗಿವೆ. ಅಂಥ ಒಂದು ವೇಳೆಯಲ್ಲಿ ಇವರು ಮಂಜುನಾಥರವ್ರ ಮನೆಗೆ ಹೋಗಿ ಅವರ ಮನೆಯನ್ನು ಪರೀಕ್ಷೆ ಮಾಡಿ ಮತ್ತು ಮೂಲೆ ಮೂಲೆಗಳು ಸಹಿತ ತೀಕ್ಷ್ಣ ದೃಷ್ಟಿಯಿಂದ ನೋಡಿ ಅವರ ಒಂದು ಏನಿರುತ್ತೆ ಅಲ್ಲಿ ಏನು ತೆಗಿಬೇಕು, ಅಲ್ಲಿ ಏನು ಹಾಕಬೇಕು, ಅವರು ಒಂದು ವಿಶೇಷವಾದ ಒಂದು ಕಡಿಮೆ ಖರ್ಚಿನಲ್ಲಿ ಮಂಜುನಾಥ್ ಕುರುಗೋಡವರು ಗಂಗಾವತಿಯಲ್ಲಿರ್ತಾರೆ. ಅವರು ನಿಜವಾಗಿ ಸಹಿತ ಸಾವಿರಾರು ಬದುಕುಗಳನ್ನು ಅವರ ಬದುಕುಗಳಲ್ಲಿ ಜಯಶಾಲಿ ಆಗಬೇಕು, ಅವರ ಸಂತೋಷದಿಂದ ಇರಬೇಕು, ಅವರ ಕಣ್ಣೀರನ್ನು ಒರೆಸಿ ವಾಸ್ತುಶಾಸ್ತ್ರದ ಪ್ರಕಾರ ಅವರಿಗೆ ಸುದ್ದು ಮಾಡಿ ಅವರ ಕಣ್ಣೀರನ್ನು ಒರೆಸಿದವರು ಯಾರಂದರೆ ಮಂಜುನಾಥ್ ಕುರುಗೋಡು. ಇಂಥವರು ನಿಜವಾಗಿ ಸಹಿತ ಬೇಕು. ಮುಂದಿನ ದಿನಮಾನಗಳಲ್ಲಿ ಯಾರಿಗಾದರೂ ಸಮಸ್ಯೆಗಳು ಬರ್ತಾ ಇರುತ್ತೆ, ಸಂತೋಷವಾಗಿರ್ತೀವಿ, ಒಮ್ಮೆ ಬಂದ್ಬಿಡುತ್ತೆ, ಆ ಸಮಸ್ಯೆ ಕಂಟಿನ್ಯೂ ಆಗುತ್ತೆ. ಆ ಸಮಸ್ಯೆಯನ್ನು ಕಂಟಿನ್ಯೂ ಆಗಬಾರ್ದಂದ್ರೆ ಕುರುಗೋಡು ಮಂಜುನಾಥ್ ಅವರು ಭೇಟಿ ಆದರೆ ಅವರು ಆ ಸಮಸ್ಯೆಗೆ ತಕ್ಕ ಒಂದು ಶ ವಿಶೇಷವಾದ ಒಂದು ನಮಗೆ ಸಲಹೆಯನ್ನು ಕೊಡ್ತಾರೆ. ಆ ಸಲಹೆಯನ್ನು ಮೇರೆಗೆ ನಾವು ಹೋದರೆ ನಾವು ಮುಂದಿನ ದಿನಮಾನಗಳಲ್ಲಿ ಬದುಕು ಸುಗಮವಾಗುವಂತ ಹೇಳ್ತಾ ಈ ಮಂಜುನಾಥ್ ಅವ್ರ ತಾವು ಭೇಟಿ ಆಗಬೇಕು. ಇವರು ಸಾವಿರಾರು ಮಂದಿಗೆ ಆಯ್ತು. ಆ ಆ ಒಂದು ಇವರ ಒಂದು ವಾಸ್ತುಶಾಸ್ತ್ರವನ್ನು ಇವರ ಒಂದು ಪರಿಣಿತತೆಯನ್ನು ಮೆಚ್ಚಿ ನಿಜವಾಗಿ ಹೇಳಬೇಕಂದ್ರೆ ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಕುಂಭಮೇಳದಲ್ಲಿ ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ದೊರಕಿದ್ದು ನಮ್ಮೆಲ್ಲರಿಗೂ ಸಂತೋಷವಾಗಿದೆ.
ಸೇವೆ.
ಆ ರಾಜ್ಯೋತ್ಸವ ಪ್ರಶಸ್ತಿ ಹಂಗೆ ಬರುವುದಿಲ್ಲ, ಸಾಧನೆಗೆ ಬರುತ್ತೆ. ಸೋಮಾರಿಗಳಿಗಲ್ಲ, ಸಾಧನೆ ಎಂಬುದು ಸಾಧನೆಗೆ ಬರ್ತದೆ ಹೊರತು ಸೋಮಾರಿಗಳಿಗಲ್ಲ. ಅದಕ್ಕಾಗಿ ಇಂಥ ಸಾಧನೆಯನ್ನು ಮಾಡಿದ ಮಂಜುನಾಥ್ ಅವರಿಗೆ ಇನ್ನೂ ಹಲವಾರು ಪ್ರಶಸ್ತಿಗಳು ಬರಲಿ, ಹಲವಾರು ಕುಟುಂಬಗಳ ಒಂದು ಕಣ್ಣೀರು ಒರೆಸುವ ಶಕ್ತಿ ಆ ವಾಸ್ತುಶಾಸ್ತ್ರದಲ್ಲೇ ಅವರು ವಾಸ್ತುಶಾಸ್ತ್ರ ಮುಖಾರ ಮುಖಾಂತರ ನಮಗೆಲ್ಲರಿಗೂ ತಿಳಿಸ್ಕೊಡ್ತಾರೆ. ಅದನ್ನು ನಾವು ಅನುಸರಿಸೋಣ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ರಾಷ್ಟ್ರೋತ್ಸವ ಪ್ರಶಸ್ತಿಗಳು ಹಲವಾರು ಪ್ರಶಸ್ತಿಗಳು ಮಂಜುನಾಥ ಕುರುಗೋಡವರು ಬರಲ್ಲ ಅಂತ ಹೇಳ್ತಾ ನನ್ನ ಎರಡು ಮಾತು.
ಆ, ವಿಶೇಷವಾಗಿ ನಮ್ಮ ಮಂಜುನಾಥ್ ಕುರುಗೋಡ ಅಣ್ಣವರು ವಾಸ್ತು ಕ್ಷೇತ್ರದಲ್ಲಿ ಭಾಳಷ್ಟು ಒಂದು ಚಿರಪರಿಚಿತರು, ಮೇಲೆ ಸಾಧನೆ ಮಾಡಿದಂಥವ್ರು. ಆ ಒಂದು ಸೇವೆಯನ್ನು ಆ, ಗುರುತಿಸಿ ಇವತ್ತು ಕರ್ನಾಟಕ ರಾಜ್ಯೋತ್ಸವ ಒಂದು ಪ್ರಶಸ್ತಿಯನ್ನು ನೀಡಿದ್ದಾರೆ. ಆ, ಒಂದೇನಂತಂದರೆ, ನೀವು ಒಂದ್ಸಾರಿ ಅವಾರ್ಡ್ ತೊಗೊಂಡ್ಮೇಲೆ ಬೆಂಗಳೂರಲ್ಲಿ ನೀವು ತೊಗೊಂಡಿಲ್ಲ ಅಂದ್ರೆ ಕೂಡ ನೀವು ಇದ್ದಲ್ಲಿ ಬಂದು ಗೌರವಿಸ್ತೀವಿ ಅನ್ನೋದು ಅವರ ಸಂಸ್ಥೆಯ ದೊಡ್ಡ ಗುಣ. ಆ ಕಾರಣಕ್ಕಾಗಿ ಶೇಖರ್ ತೆಗ್ಗೆ ಅವರಿಗೆ ಮತ್ತೊಮ್ಮೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಶಿವಪ್ಪ ಗಾಣಿಗರ್ ಅವರಿಗೆ ಮತ್ತು ತಂಡದವರಿಗೆ ಎಲ್ಲ ಧನ್ಯವಾದಗಳನ್ನು ತಿಳಿಸ್ತೇನೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.